ಗಾಳಿಯು ಸ್ಥಳವನ್ನು ಆಕ್ರಮಿಸುತ್ತದೆ ಎಂದು ಪ್ರಯೋಗ ಮಾಡುತ್ತೇವೆ.
ಒಳಗೆ ಹಾಕಿದ್ರು ನೆನೆದಿಲ್ಲ.
ಗಾಳಿಗೆ ತೂಕವಿದೆ ಎಂದು ಪ್ರಯೋಗ ಮಾಡುತ್ತಿದ್ದೇವೆ. ಒಂದು ಗಾಳಿ ತುಂಬಿದ ಬಲೂನನ್ನು ತೆಗೆದುಕೊಂಡು ಒಂದು ತುಂಬಿಲಾರದ ಗಾಳಿ ತುಂಬಲಾರದ ಪೀಪಿಯನ್ನು ತೆಗೆದುಕೊಂಡು ಒಂದರಲ್ಲಿ ಇದನ್ನು ಹಾಕಿದ್ದೇವೆ, ಒಂದರಲ್ಲಿ ಇದನ್ನು ಹಾಕಿದ್ದೇವೆ. ಗಾಳಿ ತುಂಬಿದ ಪೀಪಿ ಪೀಪಿ ಇರುವ ಸ್ಥಳವು ಕೆಳಗೆ ಹೋಗಿದೆ, ಇರಲಾರದ ಸ್ಥಳವು ಮೇಲೆ ಬಂದಿದೆ.
ವಸ್ತುಗಳು ಉರಿಯಲು ಆಮ್ಲಜನಕ ಅವಶ್ಯಕ ಎಂದು ಪ್ರಯೋಗ ಮಾಡುತ್ತಿದ್ದೇವೆ. ಉರಿಯುವ ವಸ್ತುವಿಗೆ ಆಮ್ಲಜನಕವನ್ನು ತಡೆದಾಗ ಆರುತ್ತದೆ.
ನಾವು ಈಗ ಗಾಳಿಗೆ ಮೇಲ್ಮುಖ ಒತ್ತಡವಿದೆ ಎಂದು ಪ್ರಯೋಗ ಮಾಡುತ್ತಿದ್ದೇವೆ. ಒಂದು ಗ್ಲಾಸಿನಲ್ಲಿ ಗ್ಲಾಸು ತುಂಬ ನೀರನ್ನು ತುಂಬಿಕೊಂಡಿದ್ದೇವೆ. ತುಂಬಿಕೊಂಡು ಒಂದು ಹಾಳೆಯನ್ನು ಈಗ ಇಟ್ಟು ಹೀಗೆ ಮಾಡುತ್ತಿದ್ದೇವೆ. ಕಡೆ ನೀರು ತುಂಬಿಕೊಂಡಿದೆ, ಅದ ಅದರಲ್ಲಿ ನೀರು ಇಲ್ಲ, ಅದರಲ್ಲಿ ಗಾಳಿ ಇಲ್ಲ. ಹೊರಗಡೆ ಗಾಳಿಯು ಮೇಲ್ಮುಖವಾಗಿ ಒತ್ತಡ ನೀಡುತ್ತಿದೆ.
ನಾವು ಈಗ ಗಾಳಿಗೆ ತೂಕವಿದೆ ಎಂಬ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಮೊದಲು ಇದಕ್ಕೆ ಎರಡು ಬಲೂನನ್ನು ತೆಗೆದುಕೊಂಡು ಒಂದು ಬಲೂನಿಗೆ ಗಾಳಿಯನ್ನು ತುಂಬಿಸಿದ್ದೇನೆ, ಇನ್ನೊಂದು ಬಲೂನಿಗೆ ಗಾಳಿಯನ್ನು ತುಂಬಿಸಿಲ್ಲ. ಗಾಳಿಯನ್ನು ತುಂಬಿಸಿದ ಬಲೂನನ್ನು ಈ ಕಡೆ ಹಾಕಿ ಹಾಕಿ ಗಾಳಿಯನ್ನು ತುಂಬಿಸಲಾರದ ಬಲೂನನ್ನು ಈ ಕಡೆ ಹಾಕಿ, ಗಾಳಿಯನ್ನು ತುಂಬಿಸಿದ ಬಲೂನು ಕೆಳಗಡೆ ಬಾಗಿದೆ, ಗಾಳಿಯನ್ನು ತುಂಬಿಸಲಾರದ ಬಲೂನು ಮೇಲೆ ಬಂದಿದೆ. ಇದಕ್ಕೆ ಅದಕ್ಕೆ ಹೇಳುವುದು ಗಾಳಿಗೆ ತೂಕವಿದೆ.